ಎಲ್ಲ ವ್ಯವಸ್ಥೆ ಮಾಡಿಲ್ಲ.
ಓಂ ರಾಮ್ ರೀ
ಹಾ, ಎಲ್ಲ ವ್ಯವಸ್ಥೆ ಆಯ್ತು.
ಬರ್ಬೇಕು ಬರ್ಬೇಕು.
ನಿತ್ಯಾನಂದ ಸ್ವಾಮಿಗಳಿಗೆ.
ನಿಮ್ಮ ಅಭಿಮಾನಿಯನ
ಭಕ್ತ
ಗುರುಗಳ ಬಗಲ ಹಾಕೋದು ಎಲ್ಲಿದ್ ಗೊತ್ತ್ರಿ ಅವ್ರೆ?
ನನಗ ಹಾರಾನೇ ಹಾಕಿಲ್ಲ ತಿಳ್ಕೊಂಡ್ರಿ ನೀವ್ ಹೆಂಗ? ಏನ್ ಈ ಕಮಿಟಿಯವ್ರು ತಂದಿದ ಹಾರ ಏನ ಹೊಲಸಾಕ ನನಗೆ ಹಾಕ್ತಿರ ಹರಿತಾವಂತ ಹೇಳಿ.
ಗುರುಗಳೇ, ನಿಮ್ ಮ್ಯಾಗ ಬಹಳ ಭಕ್ತಿ.
ಹಾ ಹಾ
ಎಡಳಿ ಇಂಗಳಿಗೆ ಹುಡುಗರು ಅಂದ್ರೆ ಅಷ್ಟು ಹಗರಿಲ್ರಿ. ನಿಮ್ಮ ಭಕ್ತಾದಿಗಳು ನೀವು ಬರೋಕ್ಕಿಂತ ಮುಂಚೆ ನೋಡ್ರಿ ಎಷ್ಟು ಹಾರ ಹರಿದಾಡವ, ನಿಮ್ಮ ಮ್ಯಾಗೂ ಅಷ್ಟೇ ಹೊಟ್ಟೆ.
ಇವು ನನಗ ಹರಿಸ್ಯಾರೋ ಈಕಿಗೆ ಹರಿಸ್ಯಾರೋ?
ಏ ನಿಮಗ್ರಿ ಗುರುಗಳ.
ನನಗ ಹರಿಸ್ಯಾರ. ಭಕ್ತ, ನಮ್ಮ ಆಶ್ರಮದಲ್ಲಿ ಎಲ್ಲರೂ ಕ್ಷೇಮ,
ಹಾ, ಎಲ್ಲರೂ ಒಗದ ಗಂಡಕ್ಕೆ ತಿಂಡಿಲಿ ಅದಾರ ನೋಡ್ರಿ, ಕೇಳ್ರಿ ಬೇಕಾರೆ.
ತಿಂಡಿಲಿ ಅದ.
ಹಾ,
ಹಾಗಾದ್ರೆ ನಮ್ಮ ಪವಾಡಗಳ ಬಗ್ಗೆ ಎಲ್ಲ ಹೇಳಿದೆ.
ನೀವು ಬರೋಕ್ಕಿಂತ ಮುಂಚೆ ಎಲ್ಲ ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳಿಬಿಟ್ಟೇನ್ರಿ.
ಒಟ್ಟು ಹೇಳಿ ಮತ್ತೆ ಎಲ್ಲ ನೀನೇ ಹೇಳೋದು ಬಳಕ ನಂದೇನೈತಿ ಕೆಲಸ, ನಾ ಹೋಗ್ತೀನಿ ತಗೋ.
ಅಷ್ಟು ಹೇಳೇನ್ರಿ. ಏ ಹಂಗಲ್ರಿ ಗುರುಗಳ, ನಾನು ಸಣ್ಣ ಪುಟ್ಟ ಪವಾಡಗಳ ಬಗ್ಗೆ ಹೇಳೇನ್ರಿ.
ಹಾ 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 ಅಂದ್ರ ನಮ್ಮ ದೊಡ್ಡ ದೊಡ್ಡ ಪವಾಡಗಳ ಬಗ್ಗೆ ಹೇಳಿಲ್ಲ.
ಆ ದೊಡ್ಡ ಪವಾಡಗಳು ಹೇಳಿಲ್ರಿ. ಇಲ್ಲ,
ಸುಮ್ಮ ಪಾಲ್ತು ಅಂತ ಇಂಥವು ಮಾಡಿದ್ ಹೇಳಿ.
ಹಾ ಅಷ್ಟೇ.
ಏನ್ ನಡೀತದ?
ಹಾ ಹಾ,
ಭಕ್ತ, ಹಾಗಾದ್ರೆ ನಾವು ಆಸೀನರಾಗಬಹುದು.
ಆಸೀನರಾಗಿಲ್ಲ ಇವುಗಳ.
ಓಂ ರಾಮ್ ರೀಂ ಠೈ
ಹಾ, ಯಾರು ಜಗ್ಗಿರೋದೇ ಗುರುಗಳ,
ಭಕ್ತ? ಇಂಥ ಕೂಡಿದ ಸಭದಾಗ ಎಷ್ಟು ಭಕ್ತರ ಮುಂದೆ ನನ್ನ ತೆಳಗ್ ಕೆಡೋದವ್ರು ಯಾರು?
ಕೂಡಿದ ಸಭದಾಗ ಇಷ್ಟು ಭಕ್ತರ ಮುಂದ ನಿಮ್ಮನ್ನ ತಳ ಕಿಡಿಯುವುದವರು ಈಕೆರಿ.
ಯಾರು? ಈಕೆ
ಈಕೆನ ಕೆಡುವರು.
ತಿಂಡಿ ಎನ್ನಿಂದ ತಿಂಡಿ ಅಲ್ಲ, ಈಕಿ ನಾಲ್ಕೈದು ವರ್ಷ ಆಯ್ತು ಆಶ್ರಮದಾಗ ಕೆಲಸ ಮಾಡ್ಲತ್ತ.
ಹಾ,
ಕಾಯಂ ನನಗೆ ತೆಳಗ್ ಕೆಡುತ್ತಾಳೆ ಈಕಿ. ಒಂದ್ಸಲ ತೆಳಗ್ ಬಿದ್ದಾಳೆ ಏನ್ ಕೇಳು.
ಏ
ಹೇಳಕ್ಕೀಗ ಚಂದಿಗೆ ತಿಳಿಸಿ. ಯಾಕ ನಿನಗ ಅನುಭವ ಇಲ್ಲ, ನೀ ಹೊಸ್ತಾಗಿದಿ, ಆಶ್ರಮದ ಪದ್ಧತಿ ನಿನಗೆ ನಾ ಗೊತ್ತಿಲ್ಲ.
ಹಾ, ಹೌದು, ಹಾ,
ಚಂದಿಗೆ ತಿಳಿಸಿ ಹೇಳಕ್ಕಿಗೆ. ಇನ್ನೊಂದ್ಸಲ ಏನಾರ ನನ್ನ ತೆಳಗ್ ಕೆಡುವುದಂದ್ರ ಈಕಿನ ಮ್ಯಾಲ ಕೂತ್ ಮಂತ್ರನೇ ಹೇಳ್ತನ್ನ ಬಿಡಂಗಿಲ್ಲ ಮತ್ತ.
ಅಂದ್ರ ಗುರುಗಳು ಬಹಳ ಪವರ್ಫುಲ್ ಅದಾರು, ಹಂಗೇನ್ ಜಾಕ್ ತೆಗಿಬೇಡ ಗುರುಗಳು, ಸ್ಟೆಪ್ನಿ ಬರೋಬರಿಲ್ಲ.
ಹೇಳಕ್ಕಿಗೆ ಸರ್ಕ ಸರ್ಕ ಜಾಗ ತೆಗಿಬೇಡ, ಸ್ಟೆಪ್ನಿ ಬರಬರಿ ಇಲ್ಲ.
ಹಾ
ಭಕ್ತ ಇಲ್ಲಿ ಯಾರ್ಯಾರಿಗೆ ಏನೇನ್ ಹೂವಿನ ರೇಟ್ ವಾಚ ಅದು ನನಗ.
ಗುರುಗಳ, ನಿಮ್ಮ ಭಕ್ತರು ಬಹಳ ಪ್ರೀತಿ ಅಂತಂದ್ರ ಇನ್ನೊಂದು ಇನ್ನೊಂದು ಟಿಪ್ಪರ್ ತಂದಿದ್ರಿ.
ಹ್ಮ್,
ಒಂದ್ ಟಿಂಪ ಒಂದ್ ಟಿಪ್ಪರ್ ಎಲ್ಲ ನೋಡ್ರಿ, ಇಕ್ಕಿ ಮ್ಯಾಗ ಒಂದ್ ಅರ್ಧ ಸುರ್ಬ್ಯಾರ, ಪರ್ಸುನ ಮ್ಯಾಗ ಒಂದ್ ಅರ್ಧ ಸುರ್ಬ್ಯಾರ.
ಹಿಂಗಾಗೈತೆ ಏನದ?
ಹಾ,
ನೀ ಎಲ್ಲಿ ಹೂವು ಹರಿಲೈತಿ? ಆ ಮಗ್ಗಲಿಕಿನ ಹಿಡಿ, ತುದಿ ಹಿಡಿ, ಇಲ್ಲಿ ಹರಿ ಬಾ ಇಲ್ಲಿ. ಅಲ್ಲ, ಬರೀ ಮಗ್ಗಲ್ದಾನ ಹೊರದೇನ್ ದಾರ ಆಟ ಇಡ್ಬೇಕತ್ತಲ್ಲ ಏನಲ್ಲಿ?
ಹಾ,
ಭಕ್ತ, ಇಲ್ಲಿ ಯಾರ್ಯಾರಿಗೆ ಏನೇನು ಸಮಸ್ಯೆಗಳದಾವ
ಹಾ, ಇಲ್ಲಿ ಯಾರ್ಯಾರಿಗೆ ಏನೇನು ಸಮಸ್ಯೆ ಅದಾವಪ್ಪ ಅಂತಂದ್ರ ಒಬ್ಬೊಬ್ರದ್ದು ಹೇಳ್ಕೋತ ಬರಲ್ರ.
ಒಬ್ಬೊಬ್ಬರದ ಹೇಳ್ಕೋತ.
ಹಾ, ಅಲ್ಲಿ ಕೂತ ನೋಡ್ರಿ ಪಾಪ, ಎಷ್ಟು ಒದ್ದಾಡ್ತೀವಿ ಹುಡುಗ, ಎಷ್ಟು ಒದ್ದಾಡ್ತೀವಿ.
ಹಾ,
ಸಮಾಧಾನ ತಗೋ, ನಿನ್ ಸಮಸ್ಯೆನೇ ಹೇಳಾಕತ್ತೀನಿ ಗುರುಗಳ ಮುಂದೆ.
ಏನಾಗೈತೆ ಅವಾಗ?
ಆ ಹುಡುಗದನಲ್ರಿ ಪಾಪ ಬಹಳ ನೊಂದನ್ರಿ.
ಹಾ, ಏನಾಗೈತೆ ಅವಾಗ?
ಅಳ್ಕೋತ ಬಂದ್ರಿ, ಅಳ್ಕೋತ ಬಂದ್ ಹೇಳ್ದ, ಅಣ್ಣ ನನಗ ಹುಟ್ಟ ಬಾಯಾಗ ಹಲ್ಲು ಬಂದಿಲ್ಲ,
ಹಾ, ಏನ್ ಹೇಳ್ದ? ಹಾ ಆ ಅಲ್ಲ, ಇದ್ರ ಬಗಡ ಬಾಯಾಗ ನುಚ್ಚು ತುರುಕ್ಲಿ, ಹೊಟ್ಟೆ ಹಲ್ಲು ಬಂದಿಲ್ಲತ್ತ.
ಹೊಟ್ಟೆ ಹಲ್ಲು ಬಂದಿಲ್ಲಂತ್ರಿ.
ಭಕ್ತ ಇಷ್ಟು ಭಕ್ತಿಯಿಂದ ಅಳ್ಕೋತ ನಮ್ಮ ಆಶ್ರಮಕ್ಕೆ ಬಂದ ನಂದ ಬಳಕ ಅವನಿಗೆ ಹಲ್ಲು ಕೊಡೋದು ನಮ್ಮ ಧರ್ಮ.
ಹಾ, ಬಂದಾನಂದ್ರ ಧರ್ಮದ ರೀ, ಧರ್ಮದ.
ಕೊಡೋ ನಾವು.
ಹಾ
ಏ ಬಿಡುವಪ್ಪ, ಈಗ ಏನ್ ಮಾಡ್ತೀಯ ಅದನ್ನ?
ಇಲ್ಲಿ ನುಡಿ ನಡೆದಾಗ ಪ್ರಪಂಚ ಮಾಡ್ಬೇಡ್ರಿ.
ಹಾ,
ಇಲ್ಲಿ ಹೇಳಿಕೆ ಟೈಮ್ದಾಗ ನಡ್ಬಾರಕ್ ಬರ್ಬೇಡ್ರಿ.
ಪವಾಡ ಹೇಳ್ತೈತಿ ಗುರು.
ಅವನಿಗೆ ಹಲ್ಲು ಬರ್ಬೇಕಾದ್ರ ಒಂದ್ ಕೆಲಸ ಮಾಡ್ಬೇಕು.
ಬರ್ಬೇಕಾದ್ರ ಏನ್ ಮಾಡ್ಬೇಕ್ರಿ?
ಒಂದು ಮಣ್ಣಿನ ಕೊಳ್ಳಿ ತರ್ಬೇಕು. ಅವ
ಎಂತ ಮಣ್ಣಿನ ಕುಳಿರಿ?
ಮಣ್ಣಿನ ಕೊಳ್ಳಿ ನೋಡಿಲ್ಲ ನೀ?
ಇಲ್ರಿ
ಮಣ್ಣಿನ ಕೊಳ್ಳಿ ನೋಡಿಲ್ಲ?
ಇಲ್ರಿ,
ಏ ನೀ ನೋಡಿಲ್ಲ ಮಣ್ಣಿನ ಕೊಳ್ಳಿ? ಅಡ್ ಸಣ್ಣ ಸಣ್ಣ ಹುಡುಗರು ಮಣ್ಣಿನ ಕೊಳ್ಳಿ ನೋಡಿ, ನೀ ಮಣ್ಣಿನ ಕೊಳ್ಳಿ ನೋಡಿಲ್ಲ?
ನನಗೆ ಯಾರು ತೋರಿಸೇ ಇಲ್ರಿ ನಾ ತಕ್ಕ ಇಲ್ರಿ.
ತೋರಿಸೇ ಇಲ್ಲ. ಏ ನಾನು ಬಣ್ಣದ ಗೌರಿ, ಅವ ಮಣ್ಣಿನ ಕೊಳ್ಳಿ ನೋಡಿಲ್ಲತ್ತ, ಅವ್ ಕೊಳ್ಳಿ ತೋರಿಸು.
ಸ್ವಾಮಿಗಳ,
ಅಲ್ಲಿ ಆಶ್ರಮದಾಗ ಇಟ್ಟೇವಲ್ಲ ಹಿಂದ ಆ ಕಡೆ ಹೋಲಾಕ.
ಗುರುಗಳ, ನಾನು ನೋಡಿಲ್ರಿ.
ನೀನು ನೋಡಿಲ್ಲ? ನೀ ನೋಡೋದು ಬೇಡ ತೋರಿಸು. ಹೊಟ್ಟೆ ನಿನ್ನ ಕೈ ಮುಗಿತೇನೆ, ಕೊಳ್ಳಿ ನಿನಗ ಆಗಿ ಬರಂಗಿಲ್ಲ. ನೀ ದೊಡ್ಡ ದೊಡ್ಡ ಹರಿವಿ ತರಕತ್ತಿ ಅಂತ.
ಇಲ್ರಿ, ನಿಮ್ಮ ನಾಲ್ಕು ಸಲ ಕಾಲ್ ಬಂದ ಕರೆ ನನಗೆ ಮಣ್ಣು ಕುಳಿ ತೋರಿಸ್ರಿ.
ಇಲ್ಲ, ಬ್ಯಾ ಬ್ಯಾಸಿಗ್ಯಾಗ ಕುಡಿಲಾಕ ಅನುಕೂಲ ಆಕತಿ, ಹರಿವಿನೇ ತರಕತಿ. ನಿನ್ನ ಕುಳ್ಳಿ ತಡೆಯಂಗಿಲ್ಲ, ಸುಮ್ಕೊಂಡ್ರು.
ಹಾ ಹಾ ರೀ,
ಭಕ್ತ, ಒಂದು ಮಣ್ಣಿನ ಕೊಳ್ಳಿ ತಂದು ಅದ್ರಾಗ ನೀರ್ ಹಾಕಬೇಕು.
ತಂದು ಎಷ್ಟು ಹಾಕ್ಬೇಕ್ರಿ?
ಮಣ್ಣಿನ ಕೊಳ್ಳಿ ನೀರ್ ಎಷ್ಟ್ ಹಿಡಿತದ?
ಎಷ್ಟು ರೀ?
ಒಂದ್ ಲೀಟರ್ ಬೇಡ, ಎರಡ್ ಲೀಟರ್ ಹಿಡಿತದ. ಏನ್ ಒಂದ್ ಟ್ಯಾಂಕರ್ ಹಿಡಿತದ ಅದು?
ಒಂದ್ ಎರಡು ಲೀಟರ್ ಹಾಕೊಂಡ್ರಿ.
ಒಂದ್ ಎರಡ್ ಲೀಟರ್ ನೀರ್ ಹಾಕು.
ಹಾಕಿ
ನೀರ್ ಹಾಕಿ ಅದ್ರಾಗ ಸುಣ್ಣ ಹಾಕಬೇಕು.
ಎಷ್ಟು ಹಾಕ್ಬೇಕ್ರಿ?
ಸುಣ್ಣ ಎಷ್ಟ್ ಹಿಡಿತೈತಿ ಕೊಳ್ಳಿ? ಮಣ್ಣಿನ ಕೊಳ್ಳಿ ಸುಣ್ಣ ಎಷ್ಟ್ ಹಿಡಿತೈತಿ?
ಎಷ್ಟು?
ಏನೋ ಒಂದ್ ಕ್ವಿಂಟಲ್ ಹಿಡಿತೈತಿ ಅದು? ಒಂದ್ ಕಿಲೋ ಬೇಡ, ದೀಡ್ ಕಿಲೋ ಹಿಡಿತೈತಿ.
ಒಂದ್ ದೀಡ್ ಕಿಲೋ ಹಾಕೊಂಡ್ರಿ.
ದೀಡ್ ಕಿಲೋ ಹಾಕು.
ಹಾ,
ಯವ್ವ ತಿಕ್ರು ಯಪ್ಪ.
ತಿಕ್ರ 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 ತಿಕ್ಕ, ನೀ ತಿಕ್ಕಬೇಕಲ್ಲೇ.
ಆ ಹೂ ಬಾಳದವ, ಹೂ ಬಾಳದವ. ಸರಿ ಭಕ್ತ,
ಎಲ್ಲೈತಿ?
ಹಾ,
ಒಂದ್ ಏಡ್ ಕಿಲೋ ಸುಣ್ಣ ಹಾಕಿ.
ಹಾಕಿ.
ಗುರು ಸೇವೆ ಮಾಡತನ್ರಿ,
ಆ ಹುಡುಗರು ಹೆಚ್ಚು ಕರಣ ಹೆಚ್ಚಕತೆ
ಗುರು ಸೇವೆ ಮಾಡತನ್ರಿ. ಚಲೋ
ಹೆಂಗ್ ಹೆಚ್ಚಿಗೆ ಹೆಚ್ಚಿಗೆ
ಇಲ್ಲ, ಈಗ ಬರಾಗ ಅಲ್ಲಿಂದ ಬಂದಿರ್ತೀರ, ತನೂ ಹೋಗಿಲ್ರಿ.
ಎಂತ ಹೆಚ್ಚಿಗೆ ಸೇವೆ ಮಾಡೋರ್ನ ಎಲ್ಲಿ ನೋಡಿಲ್ ಬಿಡ್ನ.
ಇವಂಗ ಒಬ್ಬಗೆ ಬರ್ತೈತ್ರಿ ಅದು, ಮತ್ತೆ ಯಾರಿಗೆ ಬರುದಿಲ್ರಿ.
ಹಾ, ಮುಟ್ಟಿಗಿಡ ಅವದಾವ ಇವನು ಬಲ್ಲಿ.
ಭಕ್ತ ಅದ್ರಾಗ ದೀಡ್ ಕಿಲೋ ಸುಣ್ಣ ಹಾಕಿ ಒಲಿ ಮ್ಯಾಗಿಟ್ಟು ಬಡ್ಡ್ಯಾಗ ಉರಿ ಹಚ್ಚಿ ಕಳ್ಳ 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 ಕುದಿಸ್ಬೇಕು.
ಹಾ, ಹಾಕಿ ಒಲಿ ಮ್ಯಾಗಿಟ್ಟ ಎಷ್ಟು ತನ ಕುದಿಸ್ಬೇಕು?
ಮ್ಯಾಲ ಬುರುಗು ಬರೋತನ ಕುದಿಸ್, ಬುರುಗು ಬರೋತನ ಕುದಿಸಿ ಒಂದು ಕಡ್ಡಿ ಕಸಬರಿಗೆ ತಗೊಂಡು ಆ ಕಸಬರಿಗೆ ಉಲ್ಟಾ ಹಿಡಿದು
ಮ್ಯಾಗ ಬರುವುದು ಕುದಿಸಿ ಕಡ್ಡಿ ಕಸಬರಿಗೆ ತಗೊಂಡ ಆ ಕಸಬರಿಗೆ ಉಲ್ಟಾ ಹಿಡ್ದ ಕುದಿಸೋದ
ಕುದಿಯು ಸುಣ್ಣದಾಗ ಕುಚ್ಚು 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 ಅಳಿಗಾಡಿಸ್ಬೇಕು. ಅದನ್ನ
ಎಷ್ಟು
ಎಷ್ಟು ಸಲ ಅಳಗಾಡಿಸ್ಬೇಕು?
ಅಳಿಗಾಡಿಸೋದ್ರಾಗ
ಸಾವಕಾಶ ರೀ ಗುರುಗಳು, ನೀವು ಹಿಂಗ್ಯಾಕೆ ಕುದುರೆಗತಿ ಮಾಡ್ತೀರಿ?
ಕುದುರೆಗಟ್ಟೆ ಅಂದ್ರೆ ಎಷ್ಟೋ ಸಲ ಅಳಿಗಾಡ್, ಒಂದು ನಾಲ್ಕೈದು ಸಲ ಅಳಿಗಾಡ್ಸು ಸರಿ.
ಹಾ, ಇರ್ಲಿ, ಸಮಾಧಾನ ಮಾಡ್ಕೊರಿ.
ಏನು ಬೆಳಗಡೆ ಅಳಿಗಾಡ್ಸ್ಕೊತ ಕುಂದ್ರಬೇಕತ್ತೆ?
ಇರ್ಲಿ, ಸಮಾಧಾನ ರೀ ಗುರುಗಳು, ಸಮಾಧಾನ.
ಕಸಬಾರಿಗೆ ಎದಕ್ಕೆ ಬರ್ತದ, ಕುಳ್ಳಿ ಎದಕ್ಕೆ ಬರ್ತದ? ಗುರುಗಳ ಪರ್ಸು
ಹಾ,
ಸಿಕ್ತನ ಕೈಯಾಗ?
ಎಲ್ರಿ ಗುರುಗಳು ಸೇವೆ ಮಾಡತ್ತೀರಿ?
ಇಲ್ಲೋ ಗಡಬಡ್ನಾಗ ರುದ್ರಾಕ್ಷರ ತೆಳಗ್ ಬಂದಿತ್ತು, ಕೈಯಾಗ ಸಿಕ್ತೇನಂದೆ.
ಇಲ್ಲ ಇಲ್ರಿ, ಇಲ್ರಿ, ಎಲ್ಲ ಬ್ಯಾರೆ ಐತೆ ಹೇಳ್ರಿ.
ಇಲ್ಲ ಇಲ್ಲ. ಹಾ, ಯಾಕಂದ್ರ ಸವಾರಿನೇ ಆಟ ಅಡ್ಡ ತಿಡ್ಡ ಬರ್ತಾವ ನನಗ. ನೀ ತಿಕ್ ಬ್ಯಾಡ ಅನ್ನಂಗಿಲ್ಲ, ಇಟ್ ಹಿಡಿದು ಈ ಕಡೆ ಮ್ಯಾಗ ತಿಕ್, ಬಾಳ ತೆಳಗ್ ಬರ್ಬೇಡ, ಚಾರ್ಜರ್ ಪೆಣ್ಣು ಮುರಿದುಗಿದ್ದಿ.
ಇಲ್ರಿ.
ಹ್ಮ್, ಈ ಕಡೆ ಮ್ಯಾಗ ಅಟ್ಟೆ ತಿಕ್ಕ ಆಯ್ತಾ, ಹೆಡಕ್ ಹಿಡ್ಕೊಂಡು. ಹಾ ಭಕ್ತ ಒಂದು ನಾಲ್ಕೈದು ಸಲ ಅಳಗ್ಯಾಡಿಸಿ ಆ ಬಗಡ ಬಾಯಾಗ,
ಹಾ, ಅಳಿಗಾಡಿಸಿ ಆ ಬಗಡ ಬಾಯ
ಆ ಬಗಡ ಬಾಯಾಗ, ಆ ಬಚ್ಚ ಬಾಯಾಗ,
ಆ ಬಚ್ಚ ಬಾಯ, ಈ ಕಡ್ಡಿ ಕಸಬರಿಗೆ ಹಾಕುದು ತೆಗೆದು ಹಾಕುದು ತೆಗೆದು ಹಾಕುದು.
ಈ ಕಡ್ಡಿ ಕಸಬರ್ಗಿ.
ತಿಕ್ರು ಯಪ್ಪ ತಿಕ್ರು ಯವ್ವ.
ಗುರುಗಳ, ಎರಡು ಸಲ ಹಾಕೋದು ತೆಗೆದು ಮಾಡೋರಿ, ಎರಡು ಸಲ ಹಾಕೋದು ತೆಗೆದು.
ಆ ಆ ಕಸಬಾರಿಗೆ ಮೂರು ತುಕಡಿ ಆಗುತ್ತಾನ ಅವನ ಬಾಯಿಗೆ ತುರುಕದನ.
ಹಾ ಹಾ.
ಬಾಯಾಗ ಹಲ್ಲು ಬರ್ತಾವ್ರ?
ಹೇ ನೋಡ, ಹೊಸ ರಗತ್ ಚಾಲು ಆಕೈತಿ, ಕಡ್ಡಿ ಚುಚ್ಚಿ ಅಲ್ಲಿ ಹಲ್ಲು ಬರ್ಲಕ್ ಚಾಲು ಆಕ್ಕವ.
ಬಾಯಾಗ ಬರ್ತಾವ್ರಿ.
ಹಾ, ಇಟ್ಟು ಮಾಡತ್ತೇಳು ಹಲ್ಲು ಬರ್ತಾವ ಸಣ್ಣಗೆ.
ಹಾ,
ಮತ್ತೆ ಯಾರಿಗೆ ಏನು ಸಮಸ್ಯೆ ಅದ?
ಇಲ್ಲಿ ಇನ್ನೊಂದು ಸಮಸ್ಯೆ ಅದ ರೀ, ಬಹಳ ದೊಡ್ಡ ಗಂಭೀರ ಸಮಸ್ಯೆ.
ಏನದು ಅಂತ ಸಮಸ್ಯೆ? ಏನದು?
ಅವ್ರ ಸಮಸ್ಯೆ ನೋಡೋಕ್ಕಿಂತ ಮುಂಚೆ
ನಿನ್ ನಿಂದ ತಿಂಡಿರೆ ಏನದ ಈ ಕಡೆ ನಿಂತ ಹೇಳು. ಎದಕ್ಕೆ ಕೈ ಆಡ್ಸಲತ್ತಿ? ಹಾ, ಜಡಿಗಟ್ಟೆ ಏನು? ಹಾ,
ಇಲ್ಲಿಂದ್ರ ಬೇಡ ಅಂದ್ರೆ ಮತ್ತೆ ಪಾಪ ಸ್ಕಿಟ್ರೆ ಹೆಂಗ್ ಮಾಡೋದಪ್ಪ ಗುರುಗಳ?
ಎಲ್ಲಿ ಕುರಿ ಕುರ್ಚಿ, ಇದೊಂದು ಕುರ್ಚಿ, ನಾ ನೀ ಆ ಕಡೆ ಹೋಗೋ ನಡಿ ಹಿಂದ, ಎಲ್ಲರಿಗೆ ಕಾಣ್ತೀವಿ ಆ ಕಡೆ. ಭಕ್ತ ಇರ್ಲಿ, ಯಾಕಂದ್ರ ಭಕ್ತರು ನೋಡಕ್ ಬಂದಾರ, ಅವರಿಗೆ ತೊಂದರೆ ಮಾಡಬೇಡ್ರಿ.
ಹೌದ್ರಿ, ನಿಮ್ ಭಕ್ತರು ಬಾಳ ಅದಾರ. ಹಾ, ಹೌದು.
ಭಕ್ತಿಯಿಂದ ಬಂದಾರ ಅಂದ ಬಳಿಕ ಮತ್ತೆ ಯಾರಿಗೆ ಏನ್ ಸಮಸ್ಯೆ ಐತಿ?
ಇಲ್ಲಿ ಆಗ್ಲೇ ಹೇಳಿದಂಗ ಅವ ನಮ್ ಸೌಂಡ್ ಹನುಮಂತದನ ಗೊತ್ತನ್ರಿ, ಒಂಟಗೋಡಿ ಮಿರ್ಜಿ ಗಿಡ್ಡ ಅದಾನ್ರಲ್ಲ, ಬಾಳ ಚಲೋ ಮನುಷ್ಯ, ಬಾಳ ಅದ್ಭುತ ಮನುಷ್ಯ.
ಹಾ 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 ಗೊತ್ತು ಬಿಡು. ಗೆಟ್ಟಕ. ಹಾ, ಏ ಭಾರಿ ಮನುಷ್ಯ ಅವ. ಹೌದು, ಏನದು ಅಂತದು?
ಖರೆ ಅವಂಗ ಬಾಳ ದುಃಖ ಐತ್ರಿ ಒಳಗ. ಆ ದುಃಖಲಿ ಪರ್ಸನ್ ಮುಂದ ನಮ್ದು ಬಹಳ ಅತ್ತನ್ರಿ.
ಏನ್ ಹೇಳ್ಯಾನ ಅಂತದವ?
ಅವನ್ ತಲ್ಯಾಗ ಹುಟ್ಟ ತಲ್ಯಾಗ ಕೂದ್ಲ ಬಂದಿಲ್ಲ.
ಆ
ಹೌದ್ರಿ ಗುರುಗಳು, ತಲಿ ತಲಿ ಬಡ್ಕೊಂಡು ಹೇಳೇನ್ರಿ.
ತಲಿ ತಲಿ ಬಡ್ಕೊಂಡೆ ಹೇಳ್ದ.
ಹಾ,
ಸಾಣದಿದ್ದಾಗ ಜಡ್ರೆ ತೆಗದಾರ ಎಲ್ಲದ್ರದು
ಏನ್ ಸಿಕ್ಕೇ ಇಲ್ರಿ ಕೈಗೆ.
ಹೊಟ್ಟೆ ಎಳಿನೇ ಸಿಕ್ಕಿಲ್ಲ ಅನ್ನು.
ಒಟ್ಟ ಬಂದೇ ಇಲ್ರಿ.
ಹಾ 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 ಭಕ್ತ, ಹಾಗಾದ್ರೆ ಅವನಿಗೆ ನನ್ನ ತರ ಉದ್ದ ಉದ್ದ ಕೇಶರಾಶಿಗಳು ಬೇಕೆ?
ಹಾ ಹಾ ಬರ್ಬೇಕ್ರಿ, ಬರ್ಬೇಕು,
ಒಗಿಬೇಡ ಅಲ್ಲೇ. ಕೇಶರಾಶಿಗಳು ಬೇಕೆ?
ಬೇಕು ಬೇಕ್ರಿ.
ಹಾ ಹಾ ಭಕ್ತ, ಅವನಿಗೆ ಕೂದಲು ಬರ್ಬೇಕಾದ್ರ ಒಂದ್ ಕೆಲಸ ಮಾಡ್ಬೇಕವ.
ಬರ್ಬೇಕಾದ್ರ ಏನ್ ಮಾಡ್ಬೇಕ್ರಿ?
ಎಡಳ್ಳಿದಿಂದ ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಮುದೋಡ್ ರೋಡಿಗೆ ಹೋಗ್ಬೇಕವ.
ಎಡವಿಯಿಂದ ಮಧ್ಯಾಹ್ನ ಎರಡು ಗಂಟೆಗೆ ಎದಕ್ ಹೋಗ್ಬೇಕ್ರಿ?
ರೋಡ್ ದಂಡಿಗೆ ಕಂಟೆ ಕಡಿಲಕ್ಕ. ಸ್ವಾಮಿ ನೀನು ನಾನು ಮನ್ನ ಎಟ್ ಹೇಳ್ತೀನಿ ಅಟ್ ಬರೀ ಹ್ಞೂ ಅನ್ನೋದಕ್ಕೆ ಎದಕ್ ಹೋಗ್ಬೇಕು, ಯಾಕೆ ಹೋಗ್ಬೇಕು, ಅಡ್ಡ ಬಾಯಿ ಹಾಕಬೇಡ.
ಇಲ್ರಿ, ನೀವು ಸಂಗೋಡ್ರಿ. ಹಾ
ಇನ್ನೊಂದ್ ಸಮಸ್ಯೆ ಐತಿ ಹೇಳ್ತೀವಿ ಆಮೇಲೆ.
ಹಾ, ಅವ ಮಧ್ಯಾಹ್ನ ಎರಡು ಗಂಟೆಗೆ ಅಲ್ಲಿ ಹೋದಂದ್ರ ಡಾಂಬರ್ ರೋಡ್ ನಡ್ದೈತೆ, ಪ್ಯಾಚರ್ಕ್ ನಡ್ದೈತಿ, ಕಳ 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 ಕುದಿಯು ಡಾಂಬರ್ ಡಬ್ಬೆದಾವಲ್ಲಿ.
ಅಂದ್ರ ಡಾಂಬರ್ ರೋಡ್, ಹಾ ಪ್ಯಾಚ್ ವರ್ಕ್, ಹಾ ಡಾಂಬರ್ ಡಬ್ಬಿದಾವ.
ಆ ಡಾಂಬರ್ ಡಬ್ಬ್ಯಾಗ ಈ ಬಾಂಡ್ಲಿ ತಲಿ, ಈ ಟಕಳೆ ತಲಿ, ಆ ಮೆರಿಂಡ ತಲಿ ಕುದಿಯು ಡಾಂಬರ್ ಡಬ್ಬ್ಯಾಗ ಹಾಗದು ತೆಗೆದು ಹಾಗದು ತೆಗೆದು ಅಯ್ಯವ್ವ ತಿಕ್ರು ಯಪ್ಪ ತಿಕ್ರು.
ಆ ಡಾಂಬರ್ ಡಬ್ಬ, ಈ ಬಾಂಡ್ಲಿ ತಲಿ, ಈ ಟಕಳೆ ತಲಿ, ಆ ಮಿರಿಂಡ ತಲಿ, ಕುದು ಡಾಂಬರ್ ಡಬ್ಬ
ಹಾ ಹಾ ಹಾ
ಗುರುಗಳ, ಇದನ್ನ ನೀವು ನಡು ಒಂದಿಟ್ಟ ಕುದುರೆ ಗೀತೆ ಮಾಡ್ತಿರಲ್ಲ, ಎದಕ್ರಿ?
ನಾ ಕುದುರೆ ಬಡ್ಡ್ಯಾಗ ಹುಟ್ಟೇನಿ.
ಹಂಗ್ಯಾಂಗ್ರಿ?
ಅಲ್ಯಾಕಂದ್ರ ನಮ್ಮ ಆಶ್ರಮದಾಗ ಒಂದು ಕುದುರೆ ಇತ್ತಂತ.
ಹಾ
ಕರಿದ ಬಿಳಿದ?
ಅಂದ್ರ ನಮ್ಮ ಅಜ್ಜಾರ್ದು, ನಮ್ಮ ಅಜ್ಜಾರ್ದ ಕುದುರೆ ಯಾವುದು ಅದ ಬಿಳಿದಿತ್ತು, ಕೆಂಪಿತ್ತು, ಕೆಂಪ.
ಹಾ, ಕರಿದಿತ್ತ ಬಿಳಿದಿತ್ತಾರೆ? ಹಾ ಹಾ
ಹ್ಞೂ, ಹಂಡ ಬಂಡ ಕೆಂಪಿತ್ತು.
ಹಾ
ನಮ್ಮವ್ವ ಹೊಟ್ಲಿದ್ದಾಗ ಕುದುರೆಗೆ ಕುದುರೆ ಕಟ್ಟದಲ್ಲಿ ಕಸ ಹೊಡಿಲಕ್ ಹೋಗ್ಯಾಳ.
ಹಾ ಹಾ
ಅದೇನು ಕುದುರೆ ಚೀರ್ಯದ ಆ ಕಡ್ತಿಗೆ ನಮ್ಮವ್ವ ಕುದುರೆ ಬಟ್ಟೆಗೆ ಹಡ್ದಾಳ. ನಾನು
ಅನಾಹುತ ಪವಾಡ ಐತ್ರಿ ನಿಮ್ದು.
ಎದಿ ಹೊಡ್ಕೊಂಡಾಳ, ಎದಿ ಹೊಡ್ಕೊಂಡು ಏನು ಬಾರಿಗೆ ಒಗದಾಳ, ಬುಟ್ಟಿ ಬಾರಿಗೆ, ಅಲ್ಲೇ ಚಟ್ನಿ ಚೀರೆ ಬಿಟ್ಟಿನ.
ಹಾ ಹಾ ಹಾ
ಹಿಂಗಾಗಿ ಒಳಗ ಕುದುರೆ ಜಡ್ಡ ಐತ್ ನನಗ.
ಹಾ
ಕೇಳ ಈಕಿಗೆ ಎರಡ್ ಸಲ ಎರಡು ಕಾಲಿಲೆ ಬಂದಿನ್ನ ನಿದ್ದಿಗಣ್ಣಾಗ.
ಏ ಹೌದು, ಮಠದಾಗ ಇರ್ತಿರ್ಲ ಮತ್ತೆ ಒಳಗಾರ ಒದ್ದಿರ.
ಹಾ, ನಿದ್ದಿಗಣ್ಣಾಗ ಒಳಗೊಮ್ಮೆ ಹುಣಿವಿ ದಿನ ಮಾಡ್ಲಾರ್ದೆ ಸಮಾಧಾನ ಆಗಲ್ಲ ನನಗ.
ಹಾ ಹಾ
ಹಂಗ ಜಡ್ಡ ಐತ್ ನನಗ. ಇರ್ಲಿ ಬಿಡು, ಅವೆಲ್ಲ ಪರ್ಸನಲ್ ವಿಷಯ ಮಾತಾಡಬಾರ್ದು.
ಹಾ
ಮತ್ತೀಗ ಪೂಜೆಕದು ಬಂದಿರ್ತಾರಲ್ಲ ಮಾತೆಯರು, ಹ್ಮ್ ಆ ಟೈಮ್ದಾಗ ಅದು ಏನ್ರ ಅನಸ್ತೈತೇನ್ರಿ?
ಹಾ, ಮಾತಿಯರ್ ಹೌದು. ಇಲ್ಲ, ಸವಾರಿ ಬಂದಾಗ ಒಳಗೊಂದ್ ಎರಡೆರಡು ಸಲ ಆಗ್ತಾವ ಹಂಗ.
ಹಾ,
ಸವಾರಿ ಬಂದಾಗ ಹಾಕಿರ್ತೈತಿ.
ಹಾ
ಮತ್ತೆ ಯಾರಿಗೇನ್ ಸಮಸ್ಯೆ ಐತಿ?
ಇದೊಂದು ಭಾಳ ದೊಡ್ಡ ಸಮಸ್ಯೆ ಐತ್ರಿ,
ಏನದು ಅಂತದು?
ಭಾಳ ದೊಡ್ಡ ಐತ್ರಿ, ಹೆಂಗ್ ಹೇಳ್ಬೇಕು.
ಎಲ್ಲಿ ಇಲ್ಲೇ ಎಡೆಳ್ಯಾಗ ಎಳ್ಳ?
ಇಲ್ಲ ಮಂಜು ಸಗರೋಗಳು ನಮ್ಮ ದೋಸ್ತ ಅನ್ರಿ ಒಬ್ಬ.
ಹಾ ಹಾ ಹಾ
ಹುಡುಗನ ಮದುವೆ ಆಗಿ ನಾಲ್ಕೈದಾರು ವರ್ಷ ಆತ್ರಿ, ಇನ್ನ ಮಕ್ಳಾಗಿಲ್ರಿ.
ಹಾ ಹಾ ಮದುವೆಯಾಗಿ ನಾಲ್ಕೈದು ವರ್ಷ ಆದ್ರು ಯಾರಿಗೆ?
ಹಾ ರೀ. ಇನ್ನ ಮಕ್ಕಳಾಗಿಲ್ರಿ.
ಮಂಜೂರ್ರಿ.
ಮಂಜುಗ್ ಮಕ್ಕಳಾಗಿಲ್ಲ?
ಇಲ್ರಿ.
ಹಾ ರೀ.
ಗಂಡಸರು ಅಂದ್ರೆ ಹಿಡಿತಾರ?
ಏ ಇಲ್ರಿ ಗುರುಗಳ, ಅವ್ರಿಬ್ರು ಹೇಳಿನ ಗಂಡ ಹೆಂಡತಿ ಫ್ಯಾಮಿಲಿ.
ಓಹೋ, ಅವ್ರ ಫ್ಯಾಮ್ಲಿ ಫ್ಯಾಮ್ಲಿ ಮಕ್ಕಳಾಗ್ಬೇಕಾದ್ರೆ ದುಡಿಬೇಕಪ್ಪ, ದುಡಿಬೇಕು.
ಹಾ
ಹ್ಯಾಂಗ ಹೆಂಗ್ ದುಡಿಬೇಕ್ರಿ?
ಎಲ್ಲಿ ದುಡಿತಾನವ?
ಭಾಳ ದುಡಿತಲ್ರಿ.
ಗುರುಗಳ, ಐವತ್ತು ಎಕರೆ ಜಮೀನ್ ಐತ್ರಿ, ಆರ್ ಬಾವಿ ಅದಾವ್ರಿ.
ಐವತ್ತು ಎಕರೆ. ಹ್ಮ್,
ನೀರ್ ಬಿಡ್ತಾರ್ರಿ ಬಾವಿ
ಬಾವ್ಯಾಗ ನೀರು ಬಿದ್ದಾವಲ್ಲ.
ಫುಲ್ ರೀ.
ಹಾ ಹಾ
ಹರ್ಯಾಗೆತ್ತಂದ್ರ ಸಂಜೆ ತನ ಅಲ್ಲಿ ಓಡಾಗುದ್ನೆ, ಇಲ್ಲಿ ಓಡಾಗುದ್ನೆ, ನೀರ್ ಹಸಿನೆ, ಗೊಬ್ಬರ ಹೋಗಿದ್ನೆ, ಹೊಲದಾಗ ದುಡಿತಾನ್ರಿ.
ಹಾ
ಸಂಜೆ ಆತಂದ್ರ ನಮ್ ಜೋಡಿ ಹಾಡ ಹಾಡಕ್ ಬರ್ತಾನ್ರಿ.
ಓ ಹೋ ಹೋ ಚಂತನ ಕಬ್ಬಿಗೆ ನೀರು ಬಿಡ್ತಾನ, ಗೊಬ್ಬರ ಒಗಿತಾನ.
ಹಾ ರೀ.
ಹೊತ್ತು ಮುಣಗ್ತಂದ್ರ ಮೋಟರ್ ಬಂದ್ ಮಾಡಿ ನಿಮ್ಮ ಕೂಡ ಊರೂರು ಹೊಯ್ಕೋತ ತಿರುಗ್ತಾನ.
ಹಾ ರೀ.
ಮಕ್ಕಳಾಗಂದ್ರ ಹೆಂಗಾಗ್ಬೇಕು?
ಮತ್ತೇನ್ ಮಾಡ್ಬೇಕ್ರಿ?
ಮತ್ ಏನ್ ಮಾಡ್ಬೇಕ್ರಿ?
ಏನ್ ಮಾಡ್ಬೇಕ?
ಹಾ ರೀ.
ಒಳಗೊಮ್ಮೆ ನಿಮ್ ಕೂಡ ಬಿಟ್ಟು ಮನ್ಯಾಗ ಕಾರ್ಯಕ್ರಮ ಮಾಡ್ಬೇಕವ. ಮನ್ಯಾಗ ಒಂದ್ ನಾಲ್ಕು ಹಾಡ ಹಾಡ್ಬೇಕು.
ಹಾ
ಬರೀ ನಿಮ್ ಕೂಡನೇ ಹಾಡಿದ್ರೆ ಹೆಂಗ?
ನೀವು ಆಶೀರ್ವಾದ ಮಾಡ್ರಿ ಹಾಡಕತ್.
ಮಾಡ್ತೀನಿ.
ಹಾ
ಏ ಭಕ್ತ, ನಮ್ಮ ಆಶ್ರಮ ಕಡೆಗೆ ಯಾವುದೋ ಒಂದು ಹಕ್ಕಿ ಬರ್ತಾ ಇದೆ ಅಲ್ಲ.
ಹಾ
ಹೌದ್ರಿ.
ನಿಮ್ ಶಿಷ್ಯ ಏನ್ ಹೇಳ್ತಾನ ನೋಡ್ರಿ, ಐ ಮನ್ಯಾಗ ಐದು ಹಾಡ ಆಡ್ಬೇಕತ್ರಿ.
ಆಹಾ, ಏನಾಗ್ಯದ ತಮಗ? ಮನ್ಯಾಗ ಐದು ಹಾಡ ಹಾಡ್ಬೇಕತ್ತ, ಆರನೇ ಹಾಡಿಗೆ ತಾಳ ತಾಳ ತಪ್ಪಲಕ್ ಚಾಲು ಆಕಾವು, ಹೊರಗೆ ಹಾಕಿ ಬಿಡ್ತಾರು.
ಪ್ಯಾಂಟಿ ಮುರಿತೈತಿ.
ಭಕ್ತ, ನಮ್ಮ ಆಶ್ರಮ ಕಡೆಗೆ ಯಾವುದೋ ಒಂದು ಹಕ್ಕಿ ಬರ್ತಾ ಇದೆ ಅಲ್ಲ.
ಹಾ ಹೌದ್ರಿ. ಹಂಗ್ಯಾಕ್ ಮಾಡ್ತೀರಿ? ಹೆಂಗಸರ್ ನೋಡೋಣ, ಹಂಗ್ಯಾಕ್ ಮಾಡ್ತೀರಿ ನೀವು?
ಏ ಏನ್ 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 ಬಿಡ್ರು, ಹಿಂಗ್ಯಾಕ ನಾ ಏನ್ ಆಕಿನ್ ತೊಗೊಂಡು ಓಡಿಗಿಡಿ ಹೊಂಟೀನೇನ?
ಗುರುಗಳ, ಆಕೆ ಯಾರ ಅಂತ ತಿಳ್ಕೊಂಡ್ರಿ ನೀವು?
ಅಲ್ಲ, ಫಸ್ಟ್ ಟೈಮ್ ನಮ್ಮ ಆಶ್ರಮಕ್ಕ ಹೆಣ್ಮಗಳು ಬಂದಾಳಂದ್ರ ಪ್ರೀತಿಯಿಂದ ಕರೆದುಕೊಂಡ್ರೆ ಸಾಧ್ಯ ಹೌದಿಲ್ಲ?
ಹಾ ಹೌದು. ಹಾ
ಅಪ್ಪಟ್ಟ ಚಿನ್ನದ ಮೇಲೆ ಸಮಸ್ಯೆ ಇವೆ. ಸರಿ, ದೂರ ಸರಿ ಆ ಕಡೆ.
ಹಂಗಲ್ರಿ,
ಏ ಸರಿ, ಜಳಕರಿ ಮಾಡ್ರಿ, ಲೇಟ್ ನಾರ್ಲತ್ರಿ, ಸರಿ ಆ ಕಡೆ. ನನಗ ಗಂಡಸರಂದ್ರೆ ಆಗಿ ಬರಲ್ಲ, ಓನ್ಲಿ ಫಾರ್ ಲೇಡೀಸ್. ಈಕೆ ಯಾರು?
ಈಕ ಯಾರ ತಿಳಿದ್ರಿ ನೀವು?
ಏ
ಮಂಜುನ ಬರ್ರಿ ಇಲ್ಲಿ, ಬರ್ರಿ, ಈ ಕಡೆ ಬರ್ರಿ.
ಬರ್ರಿ ಬಾ ಹುಡುಗ ಬಾ.
ನೀ ನೀ ಈಚೆ ಕಡೆ ನಿಂದ್ರ ಬೈ.
ನಿಮ್ಮ ಸಲುವಾಗಿ ನಾವು ಚೀರಾಡಿ ಚೀರಾಡಿ ನಮ್ಗೆ ಹಂಗ ಹೊಂಟಾವ್.
ಹಾ, ಇಲ್ಲೇ.
ಇವ್ರು ಯಾರು ತಿಳಿದ್ರಿ ನೀವು?
ಈಕೆ ಯಾರಿಕೆ?
ಈ ಕೆದಾಡ್ರಲ್ಲ, ಇವ್ರು ಹೇಂತ್ರಿ.
ಹಾ ಹಾ,
ಏ ಬಾಯ್ಲಿ.
ಇವ್ರು ಯಾರಂತ ತಿಳಿದ್ರಿ?
ಇವ್ರು ಯಾರು?
ಏ ನೀವು ಆಕಿ ಕಾಣ್ರಿ, ಆಕಿ ಏನ್ರಿ?
ಹಾ
ಮತ್ತಾಕೆ ನನ್ನ ಹೆಂಡತಿ ಅಂದಿನಿ ಏನ?
ಏ ಇಲ್ರಿ, ಹೇಳಿನ್ರಿ ನಿಮ್ಗೆ ತಿಳಿಸಿ.
ಅವನ್ ಹೆಂಡ್ತಿನಿ ಅದಾಳ.
ಹಾ
ಅದ ರೀ,
ಈಕಿಗೆ ಮಕ್ಕಳಾಗಿಲ್ಲ.
ಹೌದ್ರಿ.
ಭಕ್ತ, ಈಕಿಗೆ ಯಾಕೆ ಮಕ್ಕಳಾಗಿಲ್ಲ ಅನ್ನೋ ದಿವ್ಯ ದೃಷ್ಟಿಯಿಂದ ನೋಡಿ.
ಹಾ ನೋಡ್ರಲ್ಲ ನೋಡ್ರಲ್ಲ,
ಓ
ಏನ್ರಿ ಗುರುಗಳದ
ದಿವ್ಯ ದೃಷ್ಟಿ ಅಂದ್ರೆ ಹಿಂಗೆ.
ಎಂತದ್ರಿ ಇದು?
ಇದಕ್ಕೆ ದಿವ್ಯ ದೃಷ್ಟಿ ಅಂತಾರೆ. ನೀವು ಹೊಸದಾಗಿ ಬಂದಿ. ಮೊದಲು ನಮ್ಮ ಮುತ್ತೆ ತೆಳಗ್ ಬಿದ್ದು ನೋಡ್ತಿದ್ದತ್ತ ದಿವ್ಯ ದೃಷ್ಟಿ ಅಂದ್ರ. ನನಗೊಂದಿಟ್ಟು ವಿದ್ಯಾ ಕೊಟ್ಟಾನ, ನಾ ಹಿಂಗ್ ನೋಡ್ಲತ್ತೀನಿ.
ಓ ಹೋ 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 ಹಾ
ಹಾ, ಈಕಿಗೆ ಯಾಕೆ ಮಕ್ಕಳಾಗಿಲ್ಲ ಅನ್ನೋದು ಗೊತ್ತಾಯ್ತು ನನಗೆ, ಗೊತ್ತಾಯ್ತು.
ಗೊತ್ತಾತ್ರ? ಹಾ
ಇದುರೇ ಏರ್ಟೆಲ್ ಸಿಮ್ ಆಗೈತು ಕುಡಿ.
ಓಹೋ, ಫೈವ್ ಜಿ ಸಿಮ್.
ಹಾ, ಈಕಿರೆ ಚೈನಾ ಸಟ್ ಆಗ್ಯಾವ.
ಹಾ, ಚೈನಾ ಸಟ್.
ಒಂದಕ್ಕೊಂದು ಕನೆಕ್ಟ್ ಇಲ್ಲ, ಮಕ್ಳು ಹೆಂಗ ಆತಾವ?
ಮತ್ ಏನ್ ಮಾಡ್ಬೇಕ್ರಿ?
ಬಹಳ ಸಿಂಪಲ್.
ಹಾ
ಐವತ್ತು ಎಕರೆ ಪೂರಾ ಜಮೀನು ಪೂರಾ ನೀರು ಉಣ್ಸುತನ ಮನೆಗೆ ಬರೋದು ಬೇಡ. ಅವ ಸಟ್ಟ ಇದೇ ಇರ್ಲಿ, ಸಿಮ್ ನಂದು ಹಾಕ್ತೇನೆ.
ಹಾ, ಇದೇ ಇರ್ಲಿ. ಹಾ ಗುರುಗಳ ಗುರುಗಳ ಏನಂದ್ರಿ ನಮ್ಗೆ ಹೇಳ್ರಿ?
ಹಾ, ಸಟ್ಟ ಇದೇ ಇರ್ಲಿ, ಸಿಮ್ ನಂದು ಹಾಕ್ತೇನೆ.
ಹಾ, ಮತ್ ಚಾರ್ಜರ್ ರೀ?
ನಂದೈತಿ.
ಸಟ್ ಇಕ್ಕಿದು ಸಿಮ್ ನಂದು, ಚಾರ್ಜರ್ ನಿಂದಪ್ಪ. ಹಾ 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 ನಿಂದೇನೈತಿ ಪವರ್ ಬ್ಯಾಂಕ?
ವಾ ವಾ, ನೋಡ್ರಿ ನಿಮ್ ಭಕ್ತರು ಭಾಳ ಅದಾರ್ರಿ, ಹಾರುವಳು ಸಾಲ್ವಲು.
ಆಶೀರ್ವಾದ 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 ಮಾಡ್ರಿ.
ಭಾಳ ಮಂದಿ ಇಲ್ಲ. ತುದಿಯಾನ ಹೂವಾನೆ ಹರಿದು ಕೊಡ್ತಿದ್ ನೀವು ಹೋದ ಹಂಗೆ ಭಕ್ತ. ಇಲ್ಲಿ ಬಾ, ಮುಂದೆ ಬಾಯ್ತು.
ಹಾ, ಹಾಕ್ರಲ್ಲ.
ಈಕಿಗೆ ಮಂತ್ರ ಹಾಕ್ತೀನಿ ಒಂದು ಮಕ್ಕಳ ಆಗ್ಬೇಕಲ್ಲ.
ಹೌದ್ರಿ.
ಓಂ ರಾಮ್ ರೀಂ ಮುಧೋಳ್ ಡಿಲಕ್ಸ್ ಲಾಜ್ದಾಗ ಹನ್ನೆರಡು ನಂಬರ್ ರೂಮ್.
ಹೌದ್ ಗುರುಗಳ, ಮಠ ಮಾನ್ಯ ಅನ್ನೋದು ಬಿಟ್ಟು ನೀವೇನ್ರಿ ಲಾಜ್ ಅಂತಿರಲ್ಲ?
ಏನು ನಿನಗ್ ಗೊತ್ತಿಲ್ಲ ಅನ್ಸುದಿ?
ಇಲ್ರಿ.
ಹುಚ್ಚಿ ಮನೆ ಬಿಡದಿ ಒಳಗ ನಮ್ಮ ಆಶ್ರಮ ಬಿದ್ದೆಲ್ಲ ಸತ್ಯನಾಶ ಆಗಿ ಹೋಗೈತಿ.
ಹಾ
ನಮ್ಮ ಎಡಳ್ಳಿ ಎಂಗಳಿಗೆ ಹುಡುಗರು ನಮ್ಮ ಮ್ಯಾಗ ಬಹಳ ಪ್ರೀತಿ.
ಹಾ, ಹೌದ್ರಿ.
ಹಿಂಗಾದ್ರೆ ಏನು ಮುತ್ಯಾರ ಹಾಳಾಗಿ ಹೋಗ್ತಾರ, ಊರ್ ಊರು ತಿರುಗಾಡ್ಕೋತ ಕರ್ಕೊಂಡು ಬಂದು ಮೊದಲು ಡಿಲಕ್ಸ್ ಲಾಜ್ದಾಗ ಹನ್ನೆರಡು ನಂಬರ್ ರೂಮ್ ಮಾಡಿ ಕೊಟ್ಟಾರ. ಪೂ ಪೂಜೆ ಅಲ್ಲೇ ಚಾಲು ಐತಿ.
ಹಾ ಹಾ,
ಈಕಿನ ರಾತ್ರಿ ಹನ್ನೆರಡು ಕರ್ಕೊಂಬರ್ರಿ. ಹೌದು, ಅಲ್ಲಿ ಒಳಗ್ ಗಂಡಸರಿಗೆ ಅಲೋಡ್ ಇಲ್ಲ.
ಹನ್ನೆರಡಕ್ಕ ಅಕ್ಕಿನ ಮತ್ತ ಅಕ್ಕಿ ಗಂಡನ ಕಳಿಸ್ತಾನಲ್ಲ. ಹಾ,
ನಮ್ಮ ಪೂಜೆ ಸಪ್ಪಳಕ ಆಜು ಬಾಜು ರೂಮ್ದವ್ರು ಹೇಳಲಾರ್ದೆ ಹೋಗ್ಯಾರ, ಮೊನ್ನೆ ಬಾಡಿಗೆ ನಾ ಕಟ್ಟಿನ ಕೊಡು.
ಛೇ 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 ಛೇ.
ಹಿಂಗ ಮೈ ಮೇಲೆ ಬಂದೈತೆ, ಅಲ್ಲಿ ಗಂಡಸರಿಗೆ ಅಲೋಡ್ ಇಲ್ಲ.
ಹಾ
ಬರೀ ಈಕಿನ ಒಬ್ಬೇಕಿನೇ ತಂದು ಹನ್ನೆರಡು ಗಂಟೆಗೆ ತಂದು ಒಳಗ್ ಬಿಡ್ರಿ, ಮಕ್ಕಳ ಪೂಜೆ ಚಾಲು ಆಗ್ತದ.
ಹಾ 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 ಹಾ,
ನನ್ನ ಕೈಯಾಗ ಲಿಂಗ ಇರ್ತದ, ಈಕಿ ಕೈಯಾಗ ಗಂಟೆ ಇರ್ತದ. ಭಕ್ತಿಯಿಂದ ಆ ಗಂಟೆ ಮೂರ್ ಸಲ ಢಣ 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 ಬಡದಳಂದ್ರ ಮಕ್ಕಳ ಗಂಟೆ ಮುರಿದು ಹೊಯ್ಕೋತ ಹೋಗ್ತದ.
ಮತ್ ನಾಲ್ಕು ಸಲ ಬಿಡದ್ರಿ?
ಎಷ್ಟ್ ಹೇಳ್ತೀವಿ ಅಟ್ಟೆ ಬಡಿಬೇಕು. ಏನ್ ಗಂಟೆ ಕೊಟ್ರೆ ಬೆಳಗಾನ ಬಡಿಯೋರ ನೀವು? ಅಕಸ್ಮಾತ್ ತಪ್ಪಿ ನಾಲ್ಕು ಸಲ ಬಡದಳಂದ್ರ ಪಾಪ ಅದಕ್ಕೆ ತರಾಸ, ಪೂಜೆ ಹೊಳ್ಳಿ ಚಾಲು ಆಕೈತಿ. ಈಕಿಗೆ ತರಾಸ, ನನಗೂ ತರಾಸ. ಏನ್ ಹೊಳ್ಳಿ ಅದನ್ನೇ ಮಾಡೋಣ ಚಂತನ? ಮತ್ತೆ ಬೇರೆ ಬೇರೆ ಭಕ್ತರಲ್ಲ ನಮಗ ಹೇಳಕ್ಕೆ ತಿಳಿಸಿ.
ಹೇಳ್ತೇನ್ರಿ,
ಹೊಟ್ಟೆ ಮೂರ್ ಸಲ ಬಡಿಬೇಕು.
ಮೂರ್ ಸಲ ಬಿಡಿ.
ಹಾ, ನಾಲ್ಕ್ ನಾಲ್ಕು ಸಲ ಬಡದವ್ರು ಹೆಂಗ ಅಯ್ಯಾರ ಗೊತ್ತೈತೆ ಅಂದ್ರೆ ಹೊಳ್ಳಿ ಪೂಜೆಗೆ ಬಂದಿಲ್ಲ ಅವ್ರ.
ಹಾ, ನಿಮ್ಮ ಪವರ್ಫುಲ್ ಪವಾಡಗ ನೋಡ್ಯಾರ ಅವರು.
ನನ್ನ ಕೈಯಾಗ ಲಿಂಗ ಇರ್ತೈತಿ, ಈಕಿ ಕೈಯಾಗ ಗಂಟು ಇರ್ತೈತಿ.
ಹಾ ಹಾ,
ಆಕಿ ಗಂಡಗ್ ಹಾಳೆ ಆಗೋದು ಬೇಡ, ಒಂದ್ ಶಂಕ ಕೊಡ್ರಿ ಹೊಯ್ಕೋತ ಹೊರಗೆ ನಿಂದ್ರೋ ಲೆಕ್ಕ.
ಬಿಟ್ಟ ಅವರೇ ಬಿಟ್ಟ ನೀವು ಹೋದ ಏನಣ್ಣ? ಇಲ್ಲ ಅದ ಭಕ್ತ ಇಟ್ಟು ಮಾಡಿದ್ಲಂದ್ರ ಮಕ್ಕಳಾಗ್ತಾವ.
ಹಾ ಹಾ ಹಾ
ಈಕಿಗೆ ಈಕಿನ್ ನೋಡಿದ್ರೆ ನನಗೆ ಯಾಕೋ ಬೇರೆ ಅನಸ್ತದ.
ಹೆಂಗ್ರಿ?
ಮಂಜುಗ ಗೊತ್ತಾಗಿಲ್ಲ ಏನ ತಿನ್ನ.
ಯಾಕ್ರಿ?
ಈಕೆ ಆಂಧ್ರದವ್ರಗತ್ಲೆ ಕಾಣೋದಿಲ್ಲ.
ಇಕ್ಕಿದ್ಯಾ?
ಹೌದ್ರಿ.
ರೈಲ್ವೆದಾಗ ಪಾಪಡಿ ಚಕ್ಲಿ ಮಾರ್ತೇಳೆ ಏನಕ್ಕೆ?
ಏ ಗುರುಗಳ, ಹಂಗ್ಯಾಕಂತೀರಿ?
ಮುಪ್ಪರುಂಡ ಮುಪ್ಪರುಂಡ ಮೂರು ಮನುಷ್ಯಾಲ, ಮುಪ್ಪರುಂಡ ಆರು ಮನುಷ್ಯಾಲ, ಮುಪ್ಪರುಂಡ ಒಂಬತ್ತರ ಟೈಮ್ ಗೂಟಕ್ಕ ಬಡದಾಳ. ಇಲ್ಲ ತೆಲುಗು ತಿಳಿತಾ ಈಕಿಗೆ. ಈಕೆ ಡ್ಯಾನ್ಸ್ ಮಾಡ್ತಾಳೆ ಏನಕ್ಕೆ?
ಏ ಭಾರಿ ಮಾಡ್ತಾಳ್ರಿ.
ಹಾಗಾದ್ರೆ ಒಂದು ಭಕ್ತಿ ಗೀತೆ ಹಾಕ, ನಾ ನೋಡ್ಬೇಕಾಕೆ ಡ್ಯಾನ್ಸ್.
ಹಾಕೊಂಡ್ರೆ ಏ, ಭಾರಿ ಡ್ಯಾನ್ಸ್ ಮಾಡ್ತಾಳ್ರಿ. ಏ ಹಾಕ್ರಿಪ್ಪ, ಗುರುಗಳು ಡ್ಯಾನ್ಸ್ ಮಾಡೋದ್ರ ಹಾಕ್ರಿ. ಹಾ.